Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪ್ರಿಯಾಂಕ್ ಖರ್ಗೆ ಅವರು ಪತ್ರದೊಳಗೆ ದ್ವೇಷ ಬಿಟ್ಟರೆ, ಸಂಘದ ಬಗ್ಗೆ ದ್ವೇಷ ಬಿಟ್ಟರೆ ಬೇರೆ ಏನು ಇಲ್ಲ ಅದರೊಳಗೆ. ಪತ್ರದಲ್ಲಿ ಇರ್ತಕ್ಕಂಥದ್ದೇನು? ದ್ವೇಷ ಬಿತ್ತುವ ವಿಭಜಕ ಶಕ್ತಿ ತಲೆ ಎತ್ತುತ್ತಾ ಇದೆ, ಅದನ್ನ ನಿಗ್ರಹಿಸಬೇಕಾಗಿದೆ. ಆ ನಿಗ್ರಹ ಮಾಡೋದಕ್ಕೆ ಅಧಿಕಾರ ನಮ್ಮ ಹತ್ರ ಇದೆ ಅನ್ನುವಂಥ ಮಾತನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಆಮೇಲೆ ಪ್ರಸ್ತಾಪ ಮಾಡ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಅಂತ ಹೇಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಸ್ತಾಪ ಮಾಡ್ತಾರೆ. ಅವರು ಅದರ ಬಗ್ಗೆ ಹೇಳ್ತಾ ಇರ್ಬೇಕಾದ್ರೆ ಸರ್ಕಾರಿ ಅನುದಾನಿತ ಶಾಲೆ, ಸಾರ್ವಜನಿಕ ಸರ್ಕಾರಿ ಮೈದಾನ ಬಳಸಿಕೊಂಡು ಶಾಖೆ ನಡೆಸುತ್ತಾ ಘೋಷಣೆಗಳನ್ನು ಕೂಗುತ್ತಾ ಮಕ್ಕಳು ಮತ್ತೆ ಯುವ ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ, ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕವಾದಂಥ ಆಲೋಚನೆಗಳನ್ನು ತುಂಬಲಾಗ್ತಾ ಇದೆ ಅನ್ನುವಂಥ ಪ್ರಸ್ತಾಪವನ್ನು ಅವರು ಮಾಡಿದ್ದಾರೆ. ಅದಾದ್ಮೇಲೆ ಇನ್ನೊಂದು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದವರು, ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆ ಹಿಡಿದು ಆಕ್ರಮಣಕಾರಿ ಮತ್ತು ದೊಣ್ಣೆ ಹಿಡಿದು ಆಕ್ರಮಣಕಾರಿ ಪ್ರದರ್ಶನದ ಮೂಲಕ ಮಕ್ಕಳು ಯುವಜನರ ಮನಸ್ಸಿನಲ್ಲಿ ದುಷ್ಪರಿಣಾಮ ಬೀರಲಾಗುತ್ತಾ ಇದೆ. ಎರಡನೇ, ಹಾಗಾಗಿ ಸಮಾಜದ ಸ್ವಾಸ್ಥ್ಯದ ಹಿತದೃಷ್ಟಿಯಿಂದ ಈ ಚಟುವಟಿಕೆನ ಸರ್ಕಾರಿ ಸಾರ್ವಜನಿಕ ಸ್ಥಳಗಳಲ್ಲಿ ಈ ಚಟುವಟಿಕೆನ ನಿರ್ಬಂಧ ವಿಧಿಸಬೇಕು ಅನ್ನುವಂಥ ಮನವಿನ ಮುಖ್ಯಮಂತ್ರಿಗಳಿಗೆ ಮಾಡಿದ್ದಾರೆ. ಪಾಪ ಮುಖ್ಯಮಂತ್ರಿಗಳು ಕೂಡ ಅವತ್ತಿನ ದಿನಾನೇ ಒಂದು ನೋಟನ್ನ ಹಾಕಿದ್ದಾರೆ. ಯಾರಿಗೆ? ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ನೋಟನ್ನ ಹಾಕಿದ್ದಾರೆ. ಪರಿಶೀಲಿಸಿ ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳುವುದು, ಪರಿಶೀಲಿಸಿ ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳುವುದು ಅಂತ ಹೇಳಿ ಒಂದು ನೋಟ್ ಹಾಕಿ ಬಾಗಲಕೋಟೆಯಲ್ಲಿ ಒಂದು ಮಾತನ್ನ ಅವರು ಹೇಳಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿದ್ದಾರೆ, ತಮಿಳುನಾಡು ಮಾದರಿಯಲ್ಲಿ ಈ ಚಟುವಟಿಕೆ ಮೇಲೆ ನಿರ್ಬಂಧ ಹೇರ್ತೇನೆ ಅಂತ.
ಇನ್ನೊಂದು ಕೂಡ, ನಿನ್ನೆ ಅವರೊಂದು ಔತಣಕೂಟ ನಡೆಸಿದ್ದಾರೆ, ಮಂತ್ರಿಗಳ ಜೊತೆಗೆ ಒಂದು ಔತಣಕೂಟ. ಔತಣಕೂಟದಲ್ಲೂ ಕೂಡ RSS ಮೇಲಿನ ಈ ನಿಷೇಧದ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇವತ್ತಿನ ದಿನ ಪತ್ರಿಕೆಗಳಲ್ಲಿ, ಮಾಧ್ಯಮ. 1925 ವಿಜಯದಶಮಿಗೆ ಪ್ರಾರಂಭ ಆದಂತಹದ್ದು ಇವತ್ತಿಗೂ ಕೂಡ ಆ ಚಟುವಟಿಕೆ ನಡೀತಾ ಇದೆ. ಆ ಚಟುವಟಿಕೆಗೆ 100 ವರ್ಷ ತುಂಬಿದೆ. ಆ ಚಟುವಟಿಕೆ ಏನು ಅನ್ನುವಂಥದ್ದನ್ನ 1925ರಲ್ಲೂ ಕೂಡ ಬಹಳ ಸ್ಪಷ್ಟಪಡಿಸಿದ್ದಾರೆ ಸಂಘವನ್ನ ಪ್ರಾರಂಭ ಮಾಡಿದಂತಹ ಡಾಕ್ಟರ್ ಕೇಶವ ಬಲಿರಾಮ್ ಹೆಗಡೇವಾರ್ ಅವರು. ಇವತ್ತು ಕೂಡ ಸಂಘ ಅದನ್ನೇ ಹೇಳ್ತಾ ಇದೆ. ಸಂಘದ ವಿಚಾರದಲ್ಲಿ ಏನು ವ್ಯತ್ಯಾಸ ಇಲ್ಲ. ಹಾಗಿದ್ರೆ ಏನು ಸಂಘ ಹೇಳ್ತಾ ಇರ್ತಕ್ಕಂಥದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳ್ತಾ ಇರ್ತಕ್ಕಂಥದ್ದು ಏನು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳ್ತಾ ಇರ್ತಕ್ಕಂಥದ್ದು, ಅದರ ಉದ್ದೇಶ ಇರ್ತಕ್ಕಂಥದ್ದು, ಈ ದೇಶದಲ್ಲಿ ಇರ್ತಕ್ಕಂಥ ಈ ಹಿಂದೂ ಶಬ್ದ ಏನಿದೆ, ಹಿಂದೂ ಅಂತಕ್ಕಂಥದ್ದು ಏನಿದೆ, ಇದು ಯಾವುದೇ ಮತ ಅಲ್ಲ. ಸಂಘ ನಂಬಿರ್ತಕ್ಕಂಥ ವಿಚಾರ. ಹಿಂದೂ ಅಂತಕ್ಕಂಥ ಪದ ಇದು ಮತ ಅಲ್ಲ, ಇದು ಪಂಥ ಅಲ್ಲ, ಇದು ಎಲ್ಲರನ್ನೂ ಕೂಡ ಒಳಗೊಂಡಿರ್ತಕ್ಕಂಥ. ಈ ದೇಶದೊಳಗೆ ಸಾವಿರಾರು ವರ್ಷಗಳಿಂದ ಒಂದು ಸಂಸ್ಕೃತಿ ಬೆಳೆದು ಬೆಳೆದು ಬೆಳ್ಕೊಂಡು ಬಂದಿದೆ. ಸಾವಿರಾರು ವರ್ಷಗಳಿಂದ ಒಂದು ಸಂಸ್ಕೃತಿ ಬೆಳೆದು ಬಂದಿದೆ. ಆ ಸಂಸ್ಕೃತಿನ ನಾನಾ ಹೆಸರಿನಿಂದ ನಾವು ಕರಿತಾ ಇದ್ದೇವೆ. ಅದನ್ನ ಸನಾತನ ಅಂತಾನೂ ಕರಿತಾ ಇದ್ದೇವೆ, ಅದನ್ನ ಭಾರತೀಯ ಅಂತಾನೂ ಕರಿತಾ ಇದ್ದೇವೆ, ಅದನ್ನ ಹಿಂದೂ ಅಂತಾನೂ ಕೂಡ ಅನೇಕರು ನಾವು ಕರಿತಾ ಇದ್ದೇವೆ. ಈ ಸಂಸ್ಕೃತಿ ಸಾವಿರಾರು ವರ್ಷಗಳಿಂದ, ಆ ಸಂಸ್ಕೃತಿ ಎಲ್ಲಿ? ಆದ್ರೆ ರಾಹುಲ್ ಗಾಂಧಿ ಅವರು ಇದನ್ನ ಹಿಡ್ಕೊಂಡು ಓಡಾಡ್ತಾರೆ. ಇದರ ಪ್ರಭಾವ ಬಹುಶಃ ನಮ್ಮ ಖರ್ಗೆ ಅವರ ಮೇಲೆ ವಿಶೇಷವಾಗಿ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಪ್ರಿಯಾಂಕ್ ಖರ್ಗೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೂ ಕೂಡ ಆಗಿದೆ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಹೆಚ್ಚು ಹೆಚ್ಚು ಆಗಿದೆ. ಅದು ಹೆಚ್ಚಾಗಿರೋದು ಹುಚ್ಚಾಗಿದೆ ಅನ್ನುವಂಥದ್ದು, ಹೆಚ್ಚು ಅನ್ನೋದಕ್ಕಿಂತ ಹೆಚ್ಚಾಗಿ ಹುಚ್ಚಾಗಿದೆ. ಇದನ್ನ ಬಗಲ್ನಲ್ಲೇ ಇಟ್ಕೊಂಡು, ಆದ್ರೆ ಇದ್ರೊಳಗೆ ಏನಿದೆ ಅನ್ನುವಂಥದ್ದು ಅವ್ರು ನೋಡಿದಾರೋ ಇಲ್ಲೋ ಗೊತ್ತಿಲ್ಲ. ಸಂಘ ಹೇಳ್ತಕ್ಕಂಥ ವಿಚಾರ ಏನಿದೆ ಅದು ಸಂವಿಧಾನಬದ್ಧವಾಗಿರ್ತಕ್ಕಂಥ ವಿಚಾರ. ಈ ದೇಶದೊಳಗೆ ಹಿಂದೂ ಸಂಘಟಿತವಾದ್ರೆ ಈ ದೇಶದ ಪ್ರಜಾಪ್ರಭುತ್ವ ಉಳಿತದೆ. ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನದಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥ ಪ್ರಜಾಪ್ರಭುತ್ವ, ಸಂವಿಧಾನದಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥ ಯಾವುದು ಜಾತ್ಯತೀತ ಸೆಕ್ಯುಲರ್ ಅಂತ ಏನು ಕರೀತಾರೆ ಅದು ಕೂಡ ಉಳಿತು. ಅದನ್ನೇ ಸಂಘ ಪ್ರಸ್ತಾಪ 100 ವರ್ಷಗಳಿಂದ ಸಾರ್ವಜನಿಕವಾಗಿ ನಾವು ನಡೆಸ್ತಕ್ಕಂಥ ಚಟುವಟಿಕೆ. ಏನ್ ಚಟುವಟಿಕೆ? ದೇಶದ ಸಂಸ್ಕೃತಿಯನ್ನ ನೆನಪು ಮಾಡಿಕೊಡ್ತದೆ, ವ್ಯಕ್ತಿ ಅಲ್ಲ, ಸಂಸ್ಕೃತಿ. ಯಾವ ಸಂಸ್ಕೃತಿ? ಹಿಂದೂ ಸಂಸ್ಕೃತಿ. ಅಲ್ಲಿ ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆ ತರ್ತಕ್ಕಂಥ ರೀತಿಯೊಳಗೆ ಅಲ್ಲಿ ವ್ಯಾಯಾಮ, ಆಟಗಳು ಇವೆಲ್ಲವೂ ಕೂಡ ನಡೀತದೆ. ಏಕತೆಗೆ ಯಾವ ರೀತಿಯಾದಂತಹ ಅಡ್ಡಿ ಬರ್ತದೆ, ಯಾವ ರೀತಿ ದೇಶವನ್ನ ವಿಭಜನೆ ಮಾಡ್ತದೆ, ದಯಮಾಡಿ ಖರ್ಗೆ ಅವರು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಮುಖ್ಯಮಂತ್ರಿಗಳು ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು. ಅವರು ಪ್ರಯತ್ನ ಮಾಡೋದಿಲ್ಲ ಅನ್ನುವಂಥದ್ದು ನನಗೆ ಗೊತ್ತಿದೆ. ಕಾರಣ ಏನು ಅಂತ ಕೇಳಿದ್ರೆ, ಅವರು ನಿರ್ಣಯ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲದೂ ಕೂಡ ರಾಜಕೀಯವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಖರ್ಗೆ ಅವರಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ರಾಹುಲ್ ಗಾಂಧಿ ಮತ್ತೆ ಅವರ ಕಂಪನಿಗೆ, ಹೈಕಮಾಂಡಿಗೆ ಯಾವುದು ತೃಪ್ತಿ ತರ್ತದೋ, ಯಾವುದನ್ನ ಹೇಳಿದ್ರೆ ಇವರ ಸ್ಥಾನಗಳು ಭದ್ರ ಆಗ್ತಾವೋ, ಆ ಕಾರಣಕ್ಕೋಸ್ಕರ ಅವರು ಮಾಡ್ತಾರೆ. ಅವರು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದ್ರೂ ಕೂಡ ನಿಮ್ಮ ಮುಖಾಂತರ ಅವರಿಗೆ ವಿನಂತಿ ಮಾಡ್ತೇನೆ, ದಯಮಾಡಿ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಸಂಘದ ಚಟುವಟಿಕೆ ಏನಿದೆ, ಇದು ವಿಭಜಕ ಚಟುವಟಿಕೆ ಅಲ್ಲ, ಇದು ಏಕತೆ ತರ್ತಕ್ಕಂಥ ಚಟುವಟಿಕೆ. ಅನುಮತಿ ಪಡೆಯದೆ ದೊಣ್ಣೆಗಳನ್ನು ಹಿಡಿದು ಚಟುವಟಿಕೆ ಮಾಡ್ತಾರೆ. ಇವತ್ತಿನ ದಿನ ಈ ದೇಶದೊಳಗೆ ಒಂದು ಕಾಯ್ದೆ ಇದೆ, ಆರ್ಮ್ಸ್ ಆಕ್ಟ್ ಅನ್ನುವಂಥದ್ದು ಒಂದು ಆಕ್ಟ್. ಯಾವ್ಯಾವ ಆರ್ಮ್ಸ್ ಅನ್ನ ನಾನು ಇಟ್ಕೊಂಡ್ರೆ ಲೈಸೆನ್ಸ್ ಪರವಾನಗಿ ಪಡಿಬೇಕು ಅನ್ನುವಂಥದ್ದಿದೆ. ಯಾವುದಕ್ಕೆ ಲೈಸೆನ್ಸ್ ತಗೋಬೇಕು ನಾನು? ಆರ್ಮ್ಸ್, ಆಯುಧಗಳು, ಅಮ್ಯುನಿಷನ್, ಶಸ್ತ್ರಾಸ್ತ್ರಗಳನ್ನ ನಾನು ಇಟ್ಕೊಳ್ಳುವಂತದ್ದಾದ್ರೆ, ಶಸ್ತ್ರಾಸ್ತ್ರಗಳನ್ನ ಆಯುಧಗಳನ್ನ ಇಟ್ಕೊಳ್ಳುವಂತದ್ದಾದ್ರೆ ನಾನು ಪರ್ಮಿಷನ್ ಅನ್ನ ತಗೋಬೇಕು. ಇದು ಆರ್ಮ್ಸ್ ಆಕ್ಟ್. ಈ ಆರ್ಮ್ಸ್ ಆಕ್ಟಿನ ವ್ಯಾಪ್ತಿನೊಳಗೆ ಇದು ದೊಣ್ಣೆ ಬರುತ್ತಾ ಅಂತ ಕೇಳಿದ್ರೆ, ದೊಣ್ಣೆ ಆರ್ಮ್ಸ್ ಆಕ್ಟ್ ಆಗಲಿ ಅಮ್ಯುನಿಷನ್ ಡೆಫಿನೇಷನ್ ಅಲ್ಲಾಗ್ಲಿ ಎರಡಕ್ಕೂ ದೊಣ್ಣೆ ಬರೋದಿಲ್ಲ. ನಾವು ಶಾಖಾ ಚಟುವಟಿಕೆ ಒಳಗೆ ದೊಣ್ಣೆ ಯಾವುದಕ್ಕೋಸ್ಕರ ಬಳಸ್ತೇವೆ ಅಂತ ಕೇಳಿದ್ರೆ, ವ್ಯಾಯಾಮಕ್ಕೋಸ್ಕರ ಬಳಸ್ತೇವೆ. ಸಂಘ ಬಳಸ್ತಕ್ಕಂಥದ್ದು ದೊಣ್ಣೆ ಅಂತ ಏನು ಹೇಳ್ತಾ ಇದ್ದಾರೆ ದಂಡ, ಆ ದಂಡ ಬಳಸ್ತಕ್ಕಂಥದ್ದು ವ್ಯಾಯಾಮಕ್ಕೋಸ್ಕರ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳ್ತೀವಿ, ಪ್ರತಿನಿತ್ಯ ಹೇಳ್ತೇವೆ. ಇದನ್ನ ನಮ್ಮ DK Shivakumar ಅವರು ಕೂಡ ಇದನ್ನು ಹೇಳಿದ್ರು ವಿಧಾನಸೌಧದಲ್ಲಿ. ಅವರು ಯಾವ ಉದ್ದೇಶದಿಂದ ಹೇಳಿದ್ರು ಗೊತ್ತಿಲ್ಲ. DK Shivakumar ಅವರು ಪ್ರಾರ್ಥನೆ, ನಾವು ದಿನ ಶಾಖೆಗೆ ಹೋದಾಗೆಲ್ಲ ಈ ಪ್ರಾರ್ಥನೆ ಏನು, ಮಾತೃಭೂಮಿಗೆ ನಾನು ವಂದಿಸ್ತೇನೆ ಅಂತ. ಯಾಕೆ ವಂದಿಸ್ತೇನೆ ಅಂತ ಕೇಳಿದ್ರೆ, ನಾವೆಲ್ಲ ಈ ಭೂಮಿಯ ಮಕ್ಕಳು. ಈ ದೇಶದಲ್ಲಿ ಯಾರೇ ಹುಟ್ಟಿರ್ಲಿ ಅವರು, ಇನ್ನು ಯಾವುದೇ ಮತ ಪಂಥ ಯಾವುದೇ ಇಲ್ಲಿ ಹುಟ್ಟಿರೋನು ಎಲ್ಲರೂ ಕೂಡ ಈ ಭೂಮಿಯ ಮಕ್ಕಳು, ಭಾರತೀಯ ಮಕ್ಕಳು, ಭಾರತೀಯ ತಾಯಿ ಭಾರತೀಯ ಮಕ್ಕಳು ಅನ್ನುವಂಥ ಭಾವನೆಯಿಂದ ಅದಕ್ಕೆ ನಮಸ್ಕಾರವನ್ನು ನಾವು ಮಾಡ್ತೀವಿ. ಭಾರತ ಮಾತೆಗೆ ಜೈ ಅಂತಂದ್ರೆ ಈ ಭೂಮಿಗೆ ಜೈಕಾರ ಅಂತ ಹೇಳಿ, ಈ ಭೂಮಿಯ ಅಲ್ಲಿ ವಾಸ ಮಾಡ್ತಕ್ಕಂಥ ಜನ ಯಾರಿದೆ, 140 ಕೋಟಿ ಜನ, ಅವರಿಗೆ ಜೈ ಜೈ ಅಂತ ನಾವು ಹೇಳ್ತಕ್ಕಂಥ ಘೋಷಣೆ ಆತಂಕ ಯಾಕೆ ಹುಟ್ಟಿಸುತ್ತೆ ನಮಗೆ ಗೊತ್ತಿಲ್ಲ. ಅಲ್ಲಾಹು ಅಕ್ಬರ್, ಪಾಕಿಸ್ತಾನ್ ಜಿಂದಾಬಾದ್ ಇದನ್ನ ಕೂಗಿದಾಗ ಅವರಿಗೆ ಆತಂಕ ಸೃಷ್ಟಿಯಾಗೋದಿಲ್ಲ, ವಿಭಜಕ ವಿಚಾರ ಅವ್ರ ತಲೆಗೆ ಬರೋದಿಲ್ಲ. ಖರ್ಗೆ ಅವ್ರಿಗಾಗ್ಲಿ ಸಿದ್ದರಾಮಯ್ಯನವ್ರಿಗಾಗ್ಲಿ ಬರೋದಿಲ್ಲ. ವಿಧಾನಸೌಧದಲ್ಲೇ ಅಲ್ಲಾಹು ಅಕ್ಬರು ಕೂಗಿದ್ರು ಪಾಕಿಸ್ತಾನದಿಂದ. ನಮಗೇನು ಅಲ್ಲಾಹು ಅಕ್ಬರ್ ಅಂತ ಯಾರಾದ್ರೂ ಈ ದೇಶದ ನಾಗರಿಕ ಕೂಡ ನಮಗೇನು ಆತಂಕ ಅನ್ಸೋದಿಲ್ಲ. ಆದ್ರೆ ಯಾವಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ ಅವಾಗ ನಮಗೆ ಆತಂಕ ಸೃಷ್ಟಿಯಾಗುತ್ತೆ. ಈ ದೇಶದೊಳಗೆ ಯಾರಾದ್ರೂ ಜೈ ಶ್ರೀರಾಮ್ ಅಂತ ಕೂಗಿದ್ರೆ ನಮ್ಗೆ ಆತಂಕ ಬರೋದಿಲ್ಲ. ಯಾಕಂದ್ರೆ ಜೈ ಶ್ರೀರಾಮ್, ಹರ ಹರ ಮಹಾದೇವ್ ಇದನ್ನ ಕೂಗೋ ಕೂಗೋ ಅಂತ ಅವನು ಕೊನೆಯಲ್ಲಿ ಯಾವುದಕ್ಕೆ ಜೈ ಅಂತಾನೆ ಅಂತಂದ್ರೆ ಅವನು ಭಾರತ್ ಮಾತಾಕಿ ಜೈ ಅಂತ. ಯಾವುದೋ ಒಂದು ವೋಟ್ ಬ್ಯಾಂಕ್ ಅನ್ನ ಗಮನದಲ್ಲಿ ಇಟ್ಕೊಂಡು ಈ ರೀತಿಯಾದಂತಹ ಆಪಾದನೆಗಳನ್ನ ಮಾಡ್ತಕ್ಕಂಥ, ಈ ರೀತಿಯಾದಂತಹ ಆಪಾದನೆಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂತ ನಿರ್ಧಾರ ಏನು ಮಾಡಿದ್ದಾರೆ ಸಿದ್ದರಾಮಯ್ಯನವರು, ಇದು ರಾಷ್ಟ್ರೀಯ ಶಕ್ತಿಗೆ, ರಾಷ್ಟ್ರೀಯ ವಿಚಾರಕ್ಕೆ ಬಹಳ ದೊಡ್ಡ ಧಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಮಾತು ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. RSS ಚಟುವಟಿಕೆನ ಯಾರೂ ಕೂಡ ನಿಷೇಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂದಿನ ನೀವು ಸಾರ್ವಜನಿಕ ಸ್ಥಳಗಳಲ್ಲಿ ನಿಷೇಧ ಹೇರ್ಬೋದು, ಆದ್ರೆ ನಮ್ಮ ಚಟುವಟಿಕೆ ನಿಷೇಧ ಹೇರಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ. ಹಾಗಾಗಿ ಈ ದುಸ್ಸಾಹಸಕ್ಕೆ ದಯಮಾಡಿ ಕೈ ಹಾಕುವಂತಹದ್ದು ಬಹಳ ದೊಡ್ಡ ಪಾಠವನ್ನ ಸಿದ್ದರಾಮಯ್ಯನವರು ಕಲಿಬೇಕಾಗ್ತದೆ. ಅದೇ ರೀತಿ ಖರ್ಗೆ ಅವರಂತಹ ಯಾರು ಮಾನಸಿಕ ಸ್ಥಿತಿಯನ್ನ ಇಟ್ಕೊಂಡಿದ್ದಾರೆ ಅವರು ಕೂಡ ಕಲಿಬೇಕಾಗ್ತದೆ ಅನ್ನುವಂಥ ಆಗ್ರಹವನ್ನ ಮಾಡ್ತೇನೆ. ಈ ಕೂಡಲೇ ಸಿದ್ದರಾಮಯ್ಯನವರು ಏನು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ನಿರ್ಧಾರವನ್ನ ಮಾಡ್ತಾ ಇದ್ದಾರೆ, ಅದು ಮುಂದುವರಿಬೇಕು ಅಂತ ಮಾಡ್ತಾ ಇದ್ದಾರೆ, ಅದನ್ನ ಕೈ ಬಿಡಬೇಕು ಅನ್ನುವಂಥ ಆಗ್ರಹವನ್ನ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಇಲ್ಲಿರ್ತಕ್ಕಂಥ ನಮ್ಮ ಶಾಸಕರಿರ್ಬೋದು, ಇಲ್ಲಿರ್ತಕ್ಕಂಥ ಪಕ್ಷ ಇರ್ಬೋದು, ಎಲ್ಲರೂ ಕೂಡ.